ಇನ್ಫೋಸಿಸ್ ಸಹ ಸಂಸ್ಥಾಪಕ narayana murthy ತಮ್ಮ 4 ತಿಂಗಳ ಮೊಮ್ಮಗನಿಗೆ ಅತಿ ದೊಡ್ಡ ಉಡುಗೊರೆಯನ್ನು ಕೊಟ್ಟಿದ್ದಾರೆ. 4 ತಿಂಗಳ ಮೊಮ್ಮಗ ಪುತ್ರ ರೋಹನ್ ಮೂರ್ತಿಯವರ ಮಗ ಏಕಾಗ್ರ ಮೂರ್ತಿಯವರಿಗೆ 240 ಕೋಟಿ ರೂಪಾಯಿ ಮೊತ್ತದ ಶೇರನ್ನ narayana murthy ದಾನವಾಗಿ ಕೊಟ್ಟಿದ್ದಾರೆ, ಗಿಫ್ಟ್ ಆಗಿ ಕೊಟ್ಟಿದ್ದಾರೆ, ಉಡುಗೊರೆಯಾಗಿ ಕೊಟ್ಟಿದ್ದಾರೆ. 77 ವರ್ಷದ narayana murthy. ತಾವು narayana murthy ಷೇರು ಇನ್ಫೋಸಿಸ್ನಲ್ಲಿರುವಂಥದ್ದು 0.40, 0.40. ಅದರಲ್ಲಿ 0.04%, 0.04% ಅಂದರೆ ಸುಮಾರು 15 ಲಕ್ಷ ಷೇರುಗಳನ್ನು ತಮ್ಮ 4 ತಿಂಗಳ ಮೊಮ್ಮಗ ರೋಹನ್ ಮೂರ್ತಿಯವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಸೊ ಇದರ ಮೊತ್ತ ಎಷ್ಟು ಅಂತ ಹೇಳಿದ್ರೆ 245 ಕೋಟಿ ರೂಪಾಯಿ. ಕಳೆದ ನವೆಂಬರ್ 10ನೇ ತಾರೀಕು narayana murthy ಮಗ ರೋಹನ್ ಮೂರ್ತಿ ಮತ್ತು ಅವರ ಸೊಸೆ ಅರ್ಪಣಾ ಕೃಷ್ಣನ್ ಅವರಿಗೆ ಗಂಡು ಮಗು ಜನಿಸಿತ್ತು. ಅದಕ್ಕೆ ಏಕಾಗ್ರ ಮೂರ್ತಿ ಅಂತ ಹೇಳಿ ಹೆಸರನ್ನು ಕೂಡ ಇಟ್ಟಿದ್ರು. ಈ ಮುಖಾಂತರ ಇನ್ಫೋಸಿಸ್ನಲ್ಲಿ narayana murthy ಹೊಂದಿರತಕ್ಕಂತಹ ಷೇರಿನ ಪ್ರಮಾಣ 0.36ಕ್ಕೆ ಇಳಿದಿದೆ. ಇನ್ನು narayana murthy ಮಗಳು ಇನ್ಫೋಸಿಸ್ನಲ್ಲಿ ಹೊಂದಿರತಕ್ಕಂತಹ ಷೇರಿನ ಪ್ರಮಾಣ 1.05. sudhamurthy ಇನ್ಫೋಸಿಸ್ನಲ್ಲಿ ಹೊಂದಿರತಕ್ಕಂತಹ ಷೇರಿನ ಪ್ರಮಾಣ 0.93. ರೋಹನ್ ಮೂರ್ತಿ, sudhamurthy ಮತ್ತು narayana murthy ಮಗ ರೋಹನ್ ಮೂರ್ತಿ ಅವರು ಇನ್ಫೋಸಿಸ್ನಲ್ಲಿ ಹೊಂದಿರತಕ್ಕಂತಹ ಷೇರಿನ ಪ್ರಮಾಣ 1.64. 4 ತಿಂಗಳ ಮೊಮ್ಮಗ ಏಕಾಗ್ರ ರೋಹನ್ ಮೂರ್ತಿ ಅವರಿಗೆ narayana murthy 245 ಕೋಟಿ ರೂಪಾಯಿ ಮೊತ್ತದ ಶೇರನ್ನು ಗಿಫ್ಟ್ ಆಗಿ ಕೊಟ್ಟ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ narayana murthy ಅವರಿಗೆ ಮತ್ತು sudhamurthy ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, narayana murthy ಕಳೆದ ವರ್ಷ ನಿರಂತರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈ ದೇಶ ಅಭಿವೃದ್ಧಿ ಆಗಬೇಕಾದ್ರೆ, ಈ ದೇಶ ಜಪಾನ್ ತರ ಆಗಬೇಕಾದ್ರೆ, ಈ ದೇಶ ಅಮೆರಿಕ ತರ ಬಲಿಷ್ಠ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ವಾರದ 72 ಗಂಟೆ ದುಡಿಯಬೇಕು ಅಂತ ಹೇಳಿ. 4 ತಿಂಗಳ ಚಿಕ್ಕ ಮಗುವಿಗೆ, ಪುಟಾಣಿ ಮಗುವಿಗೆ, ಪುಟ್ಟ ಕಂದಮ್ಮನಿಗೆ 245 ಕೋಟಿ ರೂಪಾಯಿ ಮೊತ್ತದ ಉಡುಗೊರೆಯನ್ನು ಕೊಟ್ಟಂತಹ ತಾತ narayana murthy ಅವರಿಗೆ ಜನ ಕೇಳ್ತಾ ಇರುವ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಮ್ಮ ಮೊಮ್ಮಗ 72 ಗಂಟೆ ಕೆಲಸ ಮಾಡೋ ಅವಶ್ಯಕತೆ ಇಲ್ವಾ ಹಾಗಾದ್ರೆ ಅಂತ ಹೇಳಿ. 72 ಗಂಟೆ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ narayana murthy ಮೊಮ್ಮಗ. narayana murthy 72 ಗಂಟೆ ಕೆಲಸ ಮಾಡಿ ಅಂತ ಬಯಸ್ತಾ ಇರುವಂಥದ್ದು ಜನಸಾಮಾನ್ಯರಿಂದ, ಅವರ ಕಂಪನಿಯಲ್ಲಿ ಕೆಲಸ ಮಾಡುವ ನೌಕರರಿಂದ, ಅವರ ಮೊಮ್ಮಗನಿಂದ ಅಲ್ಲ. ಮೊಮ್ಮಗನಿಗೆ ಈಗ 4 ತಿಂಗಳು 245 ಕೋಟಿ ರೂಪಾಯಿ ಮೊತ್ತದ ಶೇರನ್ನು ಕೊಟ್ಟಿರುವಂಥದ್ದು. ಅದರ ಶೇರ್ ವ್ಯಾಲ್ಯೂ ಇನ್ನು 18 ವರ್ಷಕ್ಕೆ, ಅಂದರೆ ಪ್ರಬುದ್ಧ ವಯಸ್ಸಿಗೆ, ಲೀಗಲ್ ಏಜಿಗೆ ಬರುವಷ್ಟೊತ್ತಿಗೆ ಏಕಾಗ್ರ ಮೂರ್ತಿ ಅದು ಅತ್ಯಂತ ದೊಡ್ಡ ಪ್ರಮಾಣಕ್ಕೆ ಬೆಳೆದಿರುತ್ತೆ.
ಸೊ narayana murthy ಅವರು ಯಾರಿಗೆ ಬುದ್ಧಿವಾದ ಹೇಳೋರು ಅಂಥೇಳಿ narayana murthy ಈಗ ಸ್ವಲ್ಪ ಆಲೋಚನೆ ಮಾಡಿ ಕೇಳಬೇಕು. narayana murthy ಪತ್ನಿ sudhamurthy ಅವರಿಗೆ BJPಯವರು ರಾಜ್ಯಸಭೆಯ ಸಂಸದ ಸ್ಥಾನವನ್ನು ಕೂಡ ದಯಪಾಲಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್ ಥಿಂಗ್ ಚುನಾವಣೆಯ ಹೊತ್ತಿನಲ್ಲಿ.